ಯಾರಿಗೂ ಟೀಕಾ ಮಾಡುದಿಲ್ಲ, ಯಾರನ್ನೂ ಬೇಯುದಿಲ್ಲ. ನಾವು ಸಮಾಧಾನಲೆ ಶಾಂತಲೆ ವಿನಂತಿ ಮಾಡ್ಕೊಳಕ್ ಬರ್ತೀವಿ. ನಮ್ಮನ್ನ ಅಕಸ್ಮಾತ್ ಯಾರು ಬೇದ್ರು ನಾವು ಒಳ್ಳೆದಕ್ಕೆ ಉತ್ತರ ಕೊಡಕ್ ಹೋಗಲ್ಲ. ಯಾಕಂದ್ರೆ ನಮ್ಮ ಪದ್ಧತಿ ವ್ಯವಸ್ಥೆ ನಾವು ಹಿಂಗ ಬೆಳ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ನಾವೆಲ್ಲ ನಾವು ವೈಯಕ್ತಿಕವಾಗಿ ನಾವು ಬಹಳ ದೈವ ಭಕ್ತ, ದೇವ್ರ ನಂಬಿ ಕೆಲಸ ಮಾಡ್ತೇವೆ ನಾವು. ಯಾಕಂದ್ರೆ ದೇವ್ರ ನಂಬ್ಕೊಂಡ್ ಕೆಲಸ ಮಾಡೋದ್ನಾಗ ನಾವು ಯಾರಿಗಾರ ಅನ್ಯಾಯ ಮಾಡ್ಬೇಕಂದ್ರೆ ವಿಚಾರ ಮಾಡ್ತೀವಿ. ಇಲ್ಲಿ ನಮ್ ನಡೆದಾಗ ಅಥವಾ ನಮ್ ಶಕ್ತಿ ಐತಿ, ನಮ್ ಕಡೆ ರೊಕ್ಕ ಐತಿ ಅಂತ ನಾವು ಇಲ್ಲಿ ಅನ್ಯಾಯ ಮಾಡ್ಬೋದ. ಅದ ಕಡೆಗೆ ದೇವ್ರಿಗೆ ಹೋಗಿ ಉತ್ತರ ಕೊಡಬೇಕಾಗ್ತೈತೆ. ಎಲ್ಲ ಲೆಕ್ಕಪತ್ರ ಅಲ್ಲಿ ಆಗ್ತೈತಿ ಮ್ಯಾಗ ಭಗವಂತನ ಕಡೆ. ಅದಕ್ಕೆ ನಾವು ಯಾರಿಗೆ ಅನ್ಯಾಯ ಮಾಡಬಾರ್ದು, ನಡೀತೈತೆ ಅಂತೇಳಿ ನಾವು ಮಾಡಿದ್ರೆ ಅದು. ಯಾಕಂದ್ರೆ ನಾವು ಇಲ್ಲೇ ಮೊದಲೇ ಹೇಳ್ತಾರೆ, ಕಾಲ್ ಹೆಂಗಿತ್ತಂದ್ರ ಅಪ್ಪ ಮಾಡಿದ್ದ ಮಕ್ಕಳ ಅಂದ್ರೆ ಮಕ್ಕಳು ತೀರ್ಸ್ಬೇಕತ್ತೀರ. ಈಗ ಹಂಗಿಲ್ಲ, ನಾವು ಮಾಡಿದ್ ನಾವ ತೀರ್ಸೋಬೇಕು ಈ ಭೂಮಿ ಮೇಲೆ. ಅಂತ ಕಲಿಯುಗ ಅಂತ ಕಾಲ ಬಂದೈತಿ. ಅದಕ್ಕೆ ತಾವೆಲ್ಲರೂ ಬಹಳ ಯೋಚನೆ ಮಾಡ್ರಿ. ಯಾಕಂದ್ರೆ ನಿಮಗೆಲ್ಲ ಪರಿವರ್ತನೆ ಮಾಡುವಂತ, ಬದಲಾವಣೆ ಮಾಡುವಂತ ಶಕ್ತಿ ದೇವ್ರು ನಿಮ್ಮೊಬ್ಬರಿಗೆ ಕೊಟ್ಟಿದ್ದಾರೆ. ನಾವೆಲ್ಲ ಎಂ ಎಲ್ ಎ, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ನಾವು ಹೇಳ್ಬೋದು. ಕರೆ ನೀವು ಬದಲಾವಣೆ ಮಾಡುವಂಥದ್ದು ಒಬ್ಬನ ಶಾಸಕನ ಆಯ್ಕೆ ಮಾಡೋದಿರ್ಬೋದು, ಒಬ್ಬ ಲೋಕಸಭಾ ಸದಸ್ಯ ಇರ್ಬೋದು, ಒಂದು ಸರ್ಕಾರನ ಆಯ್ಕೆ ಮಾಡುವಂತ ಶಕ್ತಿ ದೇವರು ನಿಮ್ಮ ಓಟ್ ಮುಖಾಂತರ ಕೊಟ್ಟ. ನಿಮ್ಮ ಒಂದು ಓಟ್ ಎಷ್ಟು ಕಿಮ್ಮತ್ತು ಅನ್ನೋದು ಅನ್ನೋದು ಅದರಿಂದ ಎಷ್ಟು ಸರ್ಕಾರ ನೀವು ಬದಲಾವಣೆ ಮಾಡ್ತೀರಿ, ಸಮಾಜದಲ್ಲಿ ಪರಿವರ್ತನೆ ಮಾಡುವಂತ ಶಕ್ತಿ ಕೊಟ್ಟರು. ಅದಕ್ಕೆ ದಯಮಾಡಿ ಇಪ್ಪತ್ತನೇ ತಾರೀಕು ತಮ್ಮ ಗಟ್ಟಿ ಮನಸ್ಸು ಮಾಡಿ ನಿಮ್ಮ ಓಟ್ ಮುಖಾಂತರ ಬದಲಾವಣೆ ಪರಿವರ್ತನೆ ಹುಕ್ಕೇರಿ ತಾಲೂಕಲ್ಲಿ ತರ್ತೀರಿ ಅಂತ ಹೇಳಿ ನಾನು ನಂಬಿದ್ರು. ಮತ್ತೊಂದ್ಸಲ ತಾವು ವಿನಂತಿ ಮಾಡ್ಕೊತೀನಿ, ಬದಲಾವಣೆ ಮಾಡ್ರಿ. ಯಾಕಂದ್ರೆ ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರಬೇಕು. ಅದಕ್ಕೆ ನಾವು ಬದಲಾವಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಡೆಸ್ತೀವಿ. ಯಾಕಂದ್ರೆ ಸಂಸ್ಥೆ ನಡೆಸಿದಾಗ ಎಲ್ಲೋ ನಾವು ಒಂದ್ಸಲ ತಪ್ಪಿರ್ತೇವೆ, ಒಂದ್ ಕೆಲಸ ಮಾಡಿದಾಗ ಏನೋ ಕೆಟ್ಟಿರ್ತದೆ. ಯಾಕಂದ್ರೆ ಒಳ್ಳೆ ಅದನ್ನ ತಪ್ಪಿಸಬಾರ್ದು. ಒಂದ್ಸಲ ತಪ್ಪಾಗಿದ್ರೆ ತಪ್ಪನ್ನ ಮರೆತು ಅದನ್ನ ಸುಧಾರಿಸ್ಕೊಂಡು ಹೋದ್ರೆ ಅದು ಒಳ್ಳೆ ಮಾನವೀಯತೆ, ಬುದ್ಧಿವಂತರ ಅಂತಾರ. ತಪ್ಪು ಮಾಡಿದ್ ಒಳ್ಳೆ ನಾವು ತಪ್ಪು ಮಾಡ್ಕೋತ ಹೋದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಪರಿಸ್ಥಿತಿ ಬರ್ತೈತಿ. ಅದಕ್ಕಂತ ಪರಿಸ್ಥಿತಿ ವಿದ್ಯುತ್ ಸಹಕಾರಿ ಸಂಘಕ್ಕೂ ಬರಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಪಿ ಕೆ ಪಿ ಎಸ್ ಅಂದ್ರೆ ಸೊಸೈಟಿ ಬಗ್ಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು ಅವ್ರು. ಯಾಕಂದ್ರೆ ನಮಗೆ ಯಾಕಂದ್ರೆ P K P P K P S society ಅದಾವು, ಅದಕ್ಕೆ ನಾಳೆ ಪತ್ತು ಕೊಡಾಕ ಮತ್ತೊಂದ ಪತ್ತದ ವಿಚಾರ ಆಗಿರ್ಬೋದು, ಅಥವಾ ನೀವು ಹಳೇದೆಲ್ಲ ತುಂಬಿ ಅಂದ್ರೆ ರೊಕ್ಕ ತುಂಬಿ ಹಳೇದು ಹೊಸಾದ್ ಮಾಡ್ಕೋತಿದ್ರಿ ಮೊದಲ. ಆ ವ್ಯವಸ್ಥೆ ಹುಕ್ಕೇರಿ ತಾಲೂಕು ಇತ್ತು. ಆ ವ್ಯವಸ್ಥೆನ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಉಸ್ತುವಾರಿ ಮಂತ್ರಿ ಅವರು, ನಿಮ್ದು ಹಳೆ ಹೊಸಾದ್ ಮಾಡೋದು ನಾವು ಅದನ್ನ ನಿರಂತರ ಹಂಗ ಮುಂದುವರ್ಸ್ಕೊಂಡು ಹೋಗ್ತೀವಿ, ಹಂಗ ಮುಂದುವರ್ತೀವಿ. ನಿಮ್ದು ಒಂದ್ ರೂಪಾಯಿ ಅಥವಾ ಒಂದ್ ರೂಪಾಯಿ ಬಡ್ಡಿನೂ ತೊಗೊಳೋದಿಲ್ಲ ನಾವು. ಬೇಕಾರೆ ಎಲ್ಲ ನಿಮ್ಗೆ ಹಾಕಿ ನಿಮ್ಗೆ ಮಾಡ್ತೀವಿ. ಅದ್ರೊಳಗೂ ಬಡ್ಡಿ ತುಂಬ ಕೋಟಿ ಗಂಟೆ ಲಾಭ ಮಾಡ್ಕೊಂಡ್ರೆ ನಮಗ್ ಬಡ್ಡಿ ಬೇಡ, ನಿಮ್ ರೈತರು ಸುಖವಾಗಿದ್ರೆ ನಾವು ಸುಖವಾಗಿರ್ತೀವಿ. ಅದಕ್ಕೆ ಅದನ್ನು ಯಾರು ತಲೆಯಾಗಿ ಇಟ್ಕೋಬೇಡ್ರಿ. ಪಿ ಕೆ ಪಿ ಎಸ್ ಬಗ್ಗೆ ಪ್ರಾಸ್ತಾವಿಕ ಭಾಷಣ ಮಾಡಿ ಎಲ್ಲಿ ಹೋದ್ರು ಅವರು? ಪಿ ಕೆ ಪಿ ಎಸ್ ಬಗ್ಗೆ ಹೇಳಿದ್ರು ಅವರು. ಅಂದ್ರೆ ಮೂರು ಸೊಸೈಟಿ ಅದಾವ. ಮತ್ತೆ ಕೆಲವೊಬ್ಬರು ನನಗೆ ಪತ್ರನೂ ಬರೆದು ಕೊಟ್ರೆ, ಯಾಕಂದ್ರೆ ನಮಗದ ಟೆನ್ಷನ್ ಐತಿ, ಯಾಕಂದ್ರೆ ನಾಳೆ ಪತ್ರ. ನಿಮಗೆ ಒಂದೇ ಮಾತು ಹೇಳ್ತೀನಿ ಎಲ್ಲ. ಯಾಕಂದ್ರೆ ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಡೀ ಜಿಲ್ಲೆ ತುಂಬ ನಡೆದೈತ್ರಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ, ಯೂಟ್ಯೂಬ್ ಅಲ್ಲಿ ನೋಡ್ತೀರಿ, ಟಿವಿಯಲ್ಲಿ ನೋಡ್ತೀರಿ. ಹದಿನಾರು ಹದಿನಾರು ಸೀಟ್ ಚುನಾವಣೆ ನಡೀತೈತಿ ಇಡೀ ಜಿಲ್ಲೆಯಲ್ಲಿ. ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ, ಅಧ್ಯಕ್ಷ ಉಪಾಧ್ಯಕ್ಷ. ಈಗ ಎಲ್ಲ ಕಡೆ ಅಡ್ಡಾಡಿದ್ದೀನಿ. ಅದಕ್ಕೆ ತಾವೆಲ್ಲರೂ ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ಆ ರಂಗ ಮಂದಿರ ಗೋಡೆ ಮೇಲೆ ಬರೆದು ಹೋಗ್ತಾನೆ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ. ಅಲ್ಲಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ನಮ್ಮದ. ಬೇಕಾದ್ರೆ ಅಲ್ಲಿ ಬರೋದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ. ಸೊಕ್ಲೆ ಹೇಳೋದಿಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತೇನೆ. ನೀವು ಪಿ ಕೆ ಪಿ ಎಸ್ ಅವ್ರು ಒಟ್ಟ ಅಂತ ಹೋಗ್ಬೇಡಿ.